ಈ ದಿವಸ ಡಾಕ್ಟಿ ಮಾದೇವಪ್ಪ ಅಭಿಮಾನಿ ಬಳಗ ರಾಜ್ಯ ಸಮಿತಿ ವತಿಯಿಂದ ಸನ್ಮಾನ್ಯ ಶ್ರೀ ಡಾಕ್ಟರ್ ಎಚ್ ಸಿ ಅಂತ ಸಮಾಜ ಕಲ್ಯಾಣ ಸಚಿವರಾದಂಥ ಮಾದೇವಪ್ಪನವರ ಹುಟ್ಟಹಬ್ಬದ ಪ್ರಯುಕ್ತ ಈ ಏನಿದೆ ಅವರ ಹುಟ್ಟೂರು ಅಂದರೆ ಹುಟ್ಟೂರು ತಾಲೂಕು ನಂಜನಗೂಡು ತಾಲೂಕು ಆ ಒಂದು ತಾಲೂಕಿನಲ್ಲಿ ಸಾರ್ವಜನಿಕ ಆಸ್ಪತ್ರೆ ನಂಜನಗೂಡಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇಲ್ಲೇನು ರೋಗಿಗಳಿದ್ದಾರೆ ಅವ್ರಿಗೆ ಹಣ್ಣು ನೀಡುವುದರ ಮುಖಾಂತರ ಅವರ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳು ಇಂದು ಆಚರಿಸಲಾಗಿದೆ ಹಾಗಾಗಿ ಈ ದೇಶ ಕಂಡ ಈ ರಾಜ್ಯ ಕಂಡ ಅಪ್ರಥಮ ಹೋರಾಟಗಾರರು ಈ ಸಂವಿಧಾನವನ್ನೇ ಜಾಥವನ್ನು ಇಡೀ ರಾಜ್ಯವ್ಯಾಪ್ತಿ ವಿಸ್ತರಿಸ್ತಕ್ಕಂಥ ಒಂದು ಕ್ರೆಡಿಟು ಸನ್ಮಾನ್ಯ ಶ್ರೀ ಡಾಕ್ಟರ್ ಎಚ್ ಸಿ ಮಾದಪ್ಪುರ್ಗೆ ತಲುಪಿಸತಕ್ಕಂಥದ್ದು ಹಾಗಾಗಿ ಅವರ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳು ರಾಜ್ಯಾಧ್ಯಕ್ಷರು ರಾಜ್ಯ ಉಪಾಧ್ಯಕ್ಷರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಎಲ್ಲ ಪದಾಧಿಕಾರಿಗಳು ಸೇರಿ ಈ ಒಂದು ನಂಜನಗೂಡಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಣ್ಣುಗಳನ್ನು ನೀಡುವುದರ ಮೂಲಕ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥ ಒಂದು ಹೆಮ್ಮೆಯ ವಿಷಯವನ್ನು ತಮ್ಮ ಮುಂದೆ ಸಾಧನೆ ನಮಸ್ಕಾರ ಇಂದು ಬಹಳ ಸುದಿನ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಡಾಕ್ಟರ್ ಎಸ್ ಸಿ ಮಹದೇವಪ್ಪ ಸಾಹೇಬ್ರ ಒಂದು ಜನ್ಮದಿನವನ್ನು ನಾವು ನಾವು ಅವರ ಹುಟ್ಟೂರಾದ ನಂಜನಗೂಡಿನಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲುಗಳನ್ನು ವಿತರಿಸುವ ಮೂಲಕ ಒಂದು ಸರಳವಾಗಿ ಆಚರಣೆ ಮಾಡ್ತಾಯಿದ್ದೀವಿ ಈ ಒಂದು ಹುಟ್ಟು ಹಬ್ಬದ ಒಂದು ಆಚರಣೆ ಸಂದರ್ಭದಲ್ಲಿ ನಮ್ಮ ಅಖಿಲ ಕರ್ನಾಟಕ ಡಾಕ್ಟರ್ ಎಸ್ ಸಿ ಮಹದೇವಪ್ಪ ಸಾಹೇಬರ ಅಭಿಮಾನಿ ಬಳಗದ ರಾಜ್ಯ ಸಮಿತಿ ಹಾಗೂ ಜಿಲ್ಲಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ ಹಾಗೂ ವಿಶೇಷವಾಗಿ ನಮ್ಮ ರಾಜ್ಯ ಸಮಿತಿಯ ಗೌರವಾಧ್ಯಕ್ಷರಾದಂಥ ಬನ್ನೂರು ಸ್ವಾಮಿ ಅವರು ಮತ್ತು ರಾಜ್ಯ ರಾಜ್ಯಾಧ್ಯಕ್ಷರಾದಂಥ ನಂಜುಂಡ್ರ ನಂಜುಂಡ್ರವರು ಹಾಗೂ ರಾಜ್ಯ ರಾಜ್ಯ ಕಾರ್ಯಾಧ್ಯಕ್ಷರಾದಂಥ ಕುರುಬೂರು ಬಸವರಾಜರವರು ಉಪಾಧ್ಯಕ್ಷರಾದಂಥ ಸ್ವ ಭರತ್ ಹಾಗೂ ಇನ್ನಿತರ ಎಲ್ಲ ಪದಾಧಿಕಾರಿಗಳು ಕೂಡ ಈ ಒಂದು ಸರಳ ಆಚರಣೆಯಲ್ಲಿ ಭಾಗವಹಿಸಿದ್ದೀವಿ ನಮ್ಮ ಸಾಹೇಬರ ಒಂದು ಮುಂದಿನ ಭವಿಷ್ಯ ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಉಜ್ವಲಿಸಲಿ ಹಾಗೂ ಇಲ್ಲಿ ನಾವು ಹಣ್ಣು ಹಂಪಲವನ್ನು ವಿತರಿಸೋದ್ರ ಮೂಲಕ ಬಡ ರೋಗಿಗಳಿಗೂ ಕೂಡ ಅವರ ಆಶೀರ್ವಾದನೂ ಕೂಡ ನಮ್ಮ ತಾಯಿಬ್ರಿಗೆ ಸಿಗಲಿ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲೂ ನಾವು ಈಗ ಈ ರೀತಿಯ ಒಂದು ಕಾರ್ಯಕ್ರಮವನ್ನು ವಿಶೇಷವಾಗಿ ಹಮ್ಮಿಕೊಳ್ತಾ ಇದ್ದೀವಿ ಮತ್ತು ಈಗ ಮುಂದಿನ ಒಂದು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲೂ ಕೂಡ ಹಣ್ಣು ಹಂಪಲವನ್ನು ವಿತರಿಸೋ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳನ್ನು ಇದು ಬಡವರ ಬಂಧು ದೀನ ದಲಿತರ ನಾಯಕ ಅಸ್ಫುತ್ಸಯ್ಯ ಜ್ಞಾನಿ ಅಂತಲೇ ತುಂಬ ಹೆಸರುವಾಸಿಯಾಗಿರುವ ನಮ್ಮ ನೆಚ್ಚಿನ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್ ಸಿ ಮಾದೇವಪ್ಪ ಜನ್ಮದಿನದ ಅಂಗವಾಗಿ ಡಾಕ್ಟರ್ ಎಚ್ ಸಿ ಮಾಧವಪ್ಪ ಅಭಿಮಾನಿ ಬಳಗ ರಾಜ್ಯ ಸಮಿತಿ ವತಿಯಿಂದ ಇಂದು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಅಂದರೆ ತಾಯಿಗೆ ಸಂಬಂಧಪಟ್ಟಂಥ ಫ್ರೂಟ್ಸು ಸರ ಫ್ರೂಟ್ಸ್ಗಳನ್ನು ನೀಡುತ್ತಿದ್ದು ಇವತ್ತು ಹಣ್ಣು ಹಕ್ಕಲಗಳನ್ನು ಇವರ ಅಂಗವಾಗಿ ಅವರ ಪೇಷಂಟ್ಗಳ ಆಶೀರ್ವಾದ ರೋಗಿಗಳ ಆಶೀರ್ವಾದ ಸದಾ ನಮ್ಮ ಸಾಹೇಬ್ರಿಗೆ ಯಾವಾಗಲೂ ಇರಲಿ ಮುಂದೆ ಅವರಿಗೆ ಕಾರ್ಯ ಕೆಲಸಗಳು ಇನ್ನೂ ಉತ್ತಮ ಮಟ್ಟಕ್ಕೆ ಕೊಂಡೊಯ್ಲಿ ಅಂತ ಈ ಮೂಲಕ ಕೇಳ್ಕೊಂಡು ನಾವು ಆಸ್ಪತ್ರೆಗಳನ್ನು ಕೊಡುತ್ತೀವಿ ತಸಕ್ಕೆ ಬಂದಿದ್ದೀವಿ ನಮ್ಮ ರಾಜ್ಯಾಧ್ಯಕ್ಷ ನೇತೃತ್ವದಲ್ಲಿ ಡಾಕ್ಟರ್ ಎಚ್ ಮಾದೇವ್ ಅಭಿಮಾನಿ ಬಳಗ ರಾಜ್ಯ ಸಮಿತಿ ಕರ್ನಾಟಕ ಸನ್ಮಾನ್ಯ ಶ್ರೀ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಹಾಗೂ ಡಾಕ್ಟರ್ ಎಸ್ ಸಿ ಮಾದೇವಪ್ಪ ಅಭಿಮಾನಿ ಬಳಗದ ನಾವೆಲ್ಲ ಸಂಘದಿಂದ ಎಲ್ಲ ಬಂದು ಸರ್ದು ಬೆಳಗ್ಗೆಯಿಂದ ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲ ಹಣ್ಣು ಹಂಪಲು ವಿಚಾರಿಸಿದೀವಿ ಹಾಗೆ ಈಗ ತಾಯಿ ಮತ್ತು ಮಗು ಆಸ್ಪತ್ರೆಗಳಲ್ಲಿ ಇಲ್ಲೂ ಏನು ಬೇಕೋ ನಮ್ಮ ಸಂಘದಿಂದ ಅವ್ರಿಗೆ ಹಣ್ಣು ಹಂಪಲ್ಗಳನ್ನು ವಿಚಾರ ಇದು ಮಾಡಿದ್ದೀವಿ ಸರ್ದು ಮಾದೇವಪ್ಪ ಸಾಬ್ರು ಬಡವರು ಬಂದು ಅವರು ಈ ದೀನ ದಲಿತರು ಹಾಗೂ ಬಡವರ ಪರವಾಗಿ ನಿಂತ ನಿಂತ ನಿಂತವರು ಅಂದರೆ ನಮ್ಮ ಮಾದೇವಪ್ಪ ಸಾಹೇಬರು ಮಾದೇವಪ್ಪ ಸಾಹೇಬರು ಯಾವಾಗುವ ಏನೇ ಹೇಳಿದ್ರು ಕೆಲಸ ಮಾಡ ಯಾರೇ ಹೋಗಲಿ ಕೆಲಸ ಇಲ್ಲ ಅಂತ ಒಂದಿನ ಕಳಿಸಿಲ್ಲ ಯಾರೇ ಗೊತ್ತಿಲ್ಲದೂ ಹೋಗಲಿ ನಾವು ಬುಟ್ಟಕ್ಕೆ ಬೇರೆ ಯಾರೇ ಹೋದ್ರೂ ಕೆಲಸ ಮಾಡ್ಯಾವಂಥ ವ್ಯಕ್ತಿ ಅವರು ನೂರಾರು ವರ್ಷ ಇನ್ನೂ ಇದು ಮಾಡಿ ನಮ್ಮ ಮೈಸೂರಿಗೆ ಮುಂದಿನ ದಿನಗಳಲ್ಲಿ ಮಾನ್ಯ ಮುಖ್ಯಮಂತ್ರಿ ಎರಡನೇ ಮುಖ್ಯಮಂತ್ರಿ ಅಂತಾರೆ ಹೆಸರುವಾಸಿಯಾಗಿರೋ ನಮ್ಮ ಮಾದೇವಪ್ಪ ಸಾಹೇಬ್ರಿಗೆ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಆಗ್ಬೇಕು ಅಂತ ನಮ್ಮೆಲ್ಲ ಸಂಘದಿಂದ ನಾವೆಲ್ಲ ಹರಿಸ್ತಾ ಇದ್ದೀವಿ ಸರ್ ಅದು